ನಮಸ್ಕಾರ ವೀಕ್ಷಕರೇ, HTV news ಕನ್ನಡಗೆ ಸ್ವಾಗತ. ನಾನು ಅದ್ವಿಕಾ.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ವಾತ್ಸಲ್ಯ ಮನೆ ನಿರ್ಮಾಣ. ಮುದಗಲ್ ಪಟ್ಟಣದ ಬೇಗಂಪುರ ಪೇಟೆ ಕರಿಗೇರ ಓಣಿಯ ಚಿನ್ನಮ್ಮ ಅವರಿಗೆ ವಾಸಿಸಲು ಮನೆ ಇಲ್ಲದ ಕಾರಣ ಗುಡಿಸಲಿನಲ್ಲಿ ಜೀವನ ಸಾಗುತ್ತಿದ್ದಳು. ಅದನ್ನು ಕಂಡ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆ ದವರು ಚಿನ್ನಮ್ಮ ಅಜ್ಜಿಯನ್ನು ಭೇಟಿಯಾಗಿ ಪ್ರತಿ ತಿಂಗಳು 1,000 ಮಾಶಾಸನ ಮಾಡಿಕೊಟ್ಟು, ನಂತರ ಮನೆ ಇಲ್ಲದ ಅಜ್ಜಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ 1,20,000 ರೂಪಾಯಿ ಮೊತ್ತದ ವಾತ್ಸಲ್ಯ ಮನೆ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಜಿಲ್ಲಾ ನಿರ್ದೇಶಕರು ಶ್ರೀ ಮೋಹನ್ ನಾಯ್ಕರವರು ವಾತ್ಸಲ್ಯ ನಾಮ ಫಲಕ ಅನಾವರಣಗೊಳಿಸಿ ಫಲಪುಷ್ಪ ನೀಡುವ ಮೂಲಕ ಮನೆ ಹಸ್ತಾಂತರಿಸಿ ಯೋಜನೆಯ ಕಾರ್ಯಕ್ರಮಗಳಾದ ಸುಜ್ಞಾನ ನಿಧಿ ಶಿಷ್ಯವೇತನ, ಕೆರೆ ಹೂಳೆತ್ತುವ ಕಾರ್ಯಕ್ರಮ, ಆರೋಗ್ಯ ರಕ್ಷಾ, ಜನಮಂಗಳ ಕಾರ್ಯಕ್ರಮ ಕುರಿತು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಕ್ರೈಸ್ತ ಧರ್ಮ ಗುರುಗಳು ಫಾದರ್ ಪೊನ್ನುಸ್ವಾಮಿ, ಹಿರಿಯ ಮುಖಂಡರು ಗುರುಬಸಪ್ಪ ಸಜ್ಜನ್, ತಾಲೂಕಿನ ಯೋಜನಾಧಿಕಾರಿ ಅಡಿವೆಯ ಮಾಲಗಿತ್ತಿ ಮಠ, ಜಿಲ್ಲಾ ಜನಜಾಗೃತಿ ವೇದಿಕೆ ಅಧ್ಯಕ್ಷರು ಶಶಿಕಲಾ ಬೋವಿ, ತೋಟಮ್ಮ, ಕೃಷಿ ಮೇಲ್ವಿಚಾರಕರಾದ ಮಹಮ್ಮದ್ ಅಲಿ ನಾಗಡದಿನ್ನಿ ಹಾಗೂ ಶರಣಪ್ಪ, ಆಂಜನೇಯ, ಸೇವಾಪ್ರತಿನಿಧಿಗಳು ಕವಿತಾ, ಶಾಂತ, ಶಾರದಾ, ಬಸಮ್ಮ, ದೇವಮ್ಮ, ಸೌಮ್ಯ, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ಅನುರಾಧ ಇಲಕಲ್ ಸೇರಿದಂತೆ ಮುಂತಾದವರು ಇದ್ದರು.
ಇಂತಹ ಬಡ ಜೀವನದಲ್ಲಿ ಯಾವಾಗಲೂ ಬಡವರನ್ನು ಅಧಿಕವಾಗಿ ಪ್ರೀತಿಸುವಂಥ ದೇವರು ನಿಮ್ಮನ್ನು ಕೂಡ ದೇವರು ಅದೇ ಥರ ಪ್ರೀತಿಸ್ತಾರೆ. ನಿಟ್ಟಿನಲ್ಲಿ ಮಾಡುವಂಥ ಕಾರ್ಯಕ್ಕೆ ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಸಮರ್ಪಣೆ ಮಾಡಿ ಗುರುತಿಸಿ, ಆಕೆಯನ್ನು ಗುರುತಿಸಿ ಇಷ್ಟೊಂದು ರೀತಿಯಲ್ಲಿ ಅವರಿಗೆ ಸಹಕರಿಸಿದಂಥ ನಿಮ್ಮೆಲ್ಲರಿಗೂ ಧರ್ಮ ಕೇಂದ್ರದ ಗುರುಗಳ ಪರವಾಗಿ, ನನ್ನ ಪರವಾಗಿ, ನಮ್ಮೆಲ್ಲ ಧರ್ಮದ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ದೇವರನ್ನು ಹರಸಿ ಆಶೀರ್ವದಿಸ್ತೇನೆ. God bless.
ಧನ್ಯವಾದಗಳು ಫಾದರ್ ಸರ್ ಅವರಿಗೆ. ಒಂದು ನಮ್ಮ
ನೀವರ ಅಂತಃಕರಣ ಮಾಡೋಣ. ಏನಮ್ಮ ನೀರು ಬೆಳಿತೀಯ? ಮತ್ತೆ ಶಾಂತಮ್ಮನು ಬಂದರು. ಆಯ್ತು ನೋಡಿ, ಇದೆಲ್ಲ ನಾವು ಏನು ಮಾಡ್ಬೇಕಂತ ನೋಡ್ರಿ, ಅಡ್ಜಸ್ಟ್ ಮಾಡಿರಿ ಅಂತ ಅವ್ರಿಗೆ ಪುಣ್ಯಕ್ಕೆ ಸಾಸಾದ ಸರ್ ಸಿಕ್ಕರು. ನೋಡ್ರಿ, ನನ್ಗೆ ಯಾರಿಲ್ಲ, ಹೆಂಗೆ ಅಷ್ಟು ನೋಡಿದ್ರು ನೀರು ಬೆಳಿತಿದ್ರು. ಅಮ್ಮ ನಾವು ಮಾಡಿಕೊಡ್ತೀವಿ ಅಂತ ಇಷ್ಟು ಹೇಳಿದ್ರು. ನನ್ನ ಮಕ್ಕಳಾಗಿ ಇಟ್ಕೊಂಡು ನನ್ನ ಜೋಪಾನ ಮಾಡ್ಯಾರ. ಅದೇ ನನಗೆ ದೇವ್ರು ಕಾಪಾಡಿದ್ರು. ಏನು ಮಾಡಬೇಕು ನಾನು?
ನೀರೆಲ್ಲ ಬರ್ತಾ ಇದೆ?
ಹ್ಞೂ, ಬರ್ತೈತಿ. 1,000 ರೂಪಾಯಿ ನಮ್ಮ ಸರ್ ಕಟ್ಟಿ ಕಟ್ತಾರೆ. ನನಗೇನಿಲ್ಲ. ಇವತ್ತೇ ನಾನು ನನಗೊಂದಿಟ್ಟು ಊಟ
ಧರ್ಮಸ್ಥಳದಿಂದ ಬಂದದ.
ಚಾಟ್ ಮಾಡಿಬಿಡಿಯಪ್ಪ, ನಿಮ್ಮ ಪುಣ್ಯ ಬರ್ತದೆ ನನಗೆ. ಹಾಗೆ ಸಾಕು ನಿಮ್ಮ.
ಚೆನ್ನಾಗಿ.
ಆಗಿತ್ತು ಇವತ್ತಿನ HTV news Kannada, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.